ಆಸ್ಪತ್ರೆಯಲ್ಲಿ ಅಪೇಕ್ಷಾ ತಂದೆ ರಮಣ ಅವರು ಬೆಡ್ ಮೇಲೆ ಮಲಗಿದ್ರೆ ಅಪೇಕ್ಷಾ ಮಾತ್ರ ಚೇರ್ ಮೇಲೆ ಕೂತ್ಕೊಂಡು ಹಾಗೆ ನಿದ್ದೆ ಮಾಡ್ತಾ ಇದ್ಲು. ಸಿದ್ಧಾರ್ಥ್ ಅವಳನ್ನು ಹಾಗೆ ನೋಡಿಕೊಂಡು ನಿಂತಲ್ಲೇ ಮೈ ಮರೆತು ಹೋಗಿದ್ದ. ಚಳಿಗೆ ಅಪೇಕ್ಷಾಳ ಮೈ ನಡುಕ್ತಾ ಇತ್ತು. ಅದನ್ನು ಗಮನಿಸಿದ ಸಿದ್ಧಾರ್ಥ್ ಸೀದಾ ಅವಳ ಹತ್ರ ಬಂದು ಹಾಸ್ಪಿಟಲ್ ಬೆಡ್ ಮೇಲೆ ಇದ್ದ ಚಿಕ್ಕದಾಗಿದ್ದ ಒಂದು ಬ್ಲ್ಯಾಂಕೆಟ್ ತೆಗೆದು ಅವಳಿಗೆ ಒದಿಸಿ ಅಲ್ಲಿಂದ ತಕ್ಷಣವೇ ಹೋಗಿ ಡೋರ್ ಮರೆಯಲ್ಲಿ ನಿಂತ್ಕೊಂಡ. ಅಪೇಕ್ಷಾಗೆ ಯಾರೋ ಹೊದಿಕೆ ಒದಿಸಿದ್ದು ಅರಿವಾಗಿ ನಿಧಾನವಾಗಿ ಕಣ್ ತೆರೆದು ನೋಡಿದ್ಲು. ಅವಳ ಮೇಲೆ ಯಾರೋ ಬೆಡ್ಶೀಟ್ ಹೊದಿಸಿರೋದನ್ನು ಕಂಡು ಯಾರು ಹೊದಿಸಿರ್ಬೋದು ಅಂತ ಸುತ್ತ ಕಣ್ಣಾಡಿಸಿ ನೋಡಿದ್ಲು. ಆದರೆ ಅವಳಿಗೆ ಯಾರೂ ಕೂಡ ಕಾಣಿಸ್ಲಿಲ್ಲ ಅಲ್ಲಿ. ಒಂದು ವೇಳೆ ಅಪ್ಪಾಜಿ ಏನಾದರೂ ಒದಿಸಿದ್ರಾ ಅಂತ ಅವ್ರ ಕಡೆಗೆ ತಿರುಗಿ ನೋಡಿದ್ಲು. ಆದರೆ ಅವಳ ತಂದೆ ಮಲ್ಕೊಂಡು ನಿದ್ರೆ ಮಾಡ್ತಾ ಇದ್ರು. ಅವಳಿಗೆ ಏನೂ ಗೊತ್ತಾಗಲಿಲ್ಲ. ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ದೆ ಮತ್ತೆ ಹಾಗೆ ಕಣ್ಮುಚ್ಚಿ ಗೋಡೆಗೆ ಒರಗಿದ್ಲು. ಸಿದ್ಧಾರ್ಥ್ ಮಾತ್ರ ಅವಳನ್ನೇ ನೋಡಿಕೊಂಡು ನಿಂತಿದ್ದ. ಸ್ವಲ್ಪ ಸಮಯದ ನಂತರ ಅಲ್ಲಿಗೆ ಬಂದ ನರ್ಸ್ ಹಾಗೆ ಗೋಡೆಗೆ ಒರಗಿ ಕಣ್ಣು ಮುಚ್ಚಿದ್ದ ಅಪೇಕ್ಷಾಳನ್ನು ಎದ್ದೇಳಿಸಿ, ಮೇಡಮ್, ನಿಮ್ಮ ತಂದೆಗೆ ಇನ್ನು ಹತ್ತು ನಿಮಿಷದಲ್ಲಿ ಆಪ್ರೇಷನ್ ಮಾಡ್ತಾರೆ, ಸರ್ಜನ್ ಬಂದಿದ್ದಾರೆ, ಅವರು ಇವತ್ತು ನೈಟ್ ವಾಪಸ್ ಹೋಗಬೇಕಾಗಿರೋದ್ರಿಂದ ಆಪ್ರೇಷನ್ ಮುಗಿಸ್ಕೊಂಡು ಹೋಗ್ತಾರೆ, ನೀವು ರೆಡಿಯಾಗಿ ಅಂತ ಹೇಳಿ ಹೊರಗಡೆ ಹೋದರು. ಅಪೇಕ್ಷಾ ತನ್ನ ತಂದೆನ ಎದ್ದೇಳಿಸಿದ್ಲು. ಅವ್ರ ತಂದೆ ಕೂಡ ನಿಧಾನವಾಗಿ ಕಣ್ಬಿಟ್ಟು ನೋಡಿದ್ರು. ನರ್ಸ್ ಹೇಳಿದ ವಿಷಯಗಳನ್ನೆಲ್ಲ ಅವ್ರ ತಂದೆ ಬಳಿ ಹೇಳಿದ್ಲು ಅಪೇಕ್ಷಾ. ಅವ್ರ ತಂದೆ ಹೌದಾ ಸರಿ ಪುಟ್ಟ ಅಂತ ಸುಮ್ಮನೆ ಆದರು. ಆದರೆ ಅಪೇಕ್ಷಾಗೆ ಮಾತ್ರ ಅವ್ರ ತಂದೆಗೆ ಆಪ್ರೇಷನ್ ಅಂತ ನೆನೆಸ್ಕೊಂಡು ತುಂಬಾ ಗಾಬರಿ ಆಯಿತು. ಇದನ್ನು ಗಮನಿಸಿದ ರಮಣ ಅವರು, ಪುಟ್ಟ, ಆಪ್ರೇಷನ್ ಇರೋದು ನನಗೆ ಕಣೋ, ನಿನ್ಗಲ್ಲ, ಯಾಕೆ ಇಷ್ಟೊಂದು ಗಾಬರಿ ಆಗ್ತಾ ಇದೆಯಾ, ಹೆದ್ರುಕೋಬೇಡ, ಏನೂ ಆಗಲ್ಲ ಅಂತ ಹೇಳಿ ಅವಳ ತಲೆನ ನೇವರ್ಸಿದ್ರು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸಿಸ್ಟರ್ ರಮಣ ಅವರನ್ನು ಸ್ಟ್ರೆಚರ್ ಮೇಲೆ ಕೂರಿಸ್ಕೊಂಡು ಸೀದಾ ಆಪ್ರೇಷನ್ ಥಿಯೇಟರ್ಗೆ ಕರ್ಕೊಂಡು ಹೋದರು. ಅಪೇಕ್ಷಾ ಕೂಡ ಅವಳ ತಂದೆ ಹಿಂದೆನೇ ಹೊರಟ್ಲು. ಸಿದ್ಧಾರ್ಥ್ ಅಪೇಕ್ಷಾ ಬರ್ತಾ ಇರೋದನ್ನು ಕಂಡು ಹಾಗೆ ಗೋಡೆ ಹಿಂದೆ ಮರೆಯಾಗಿ ನಿಂತ್ಕೊಂಡ. ಅಪೇಕ್ಷಾ ತಂದೆ ಆಪರೇಷನ್ ಥಿಯೇಟ್ರ್ ಒಳಗಡೆ ಹೋದರೆ ಅಪೇಕ್ಷಾ ಮಾತ್ರ ಹೊರಗಡೆ ನಿಂತ್ಕೊಂಡು ಭಯದಿಂದ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇದ್ಲು. ಇದನ್ನೆಲ್ಲ ನಿಂತ್ಕೊಂಡು ಗಮನಿಸ್ತಾ ಇದ್ದ ಸಿದ್ಧಾರ್ಥ್ಗೆ ಅವಳು ಗಾಬರಿಯಿಂದ ಭಯ ಪಡ್ತಾ ಇರೋದನ್ನು ಕಂಡು ಪಾಪ ಅನ್ನಿಸ್ತು. ಆದರೆ ಅಪೇಕ್ಷಾಗೆ ಕ್ಷಣದಿಂದ ಕ್ಷಣಕ್ಕೆ ಭಯ ಜಾಸ್ತಿ ಆಯಿತು. ಭಯದಿಂದಲೇ ಆಪರೇಷನ್ ಥಿಯೇಟರ್ ಮುಂದೆ ಇದ್ದ ಚೇರ್ ಮೇಲೆ ಬಂದು ಕುತ್ಕೊಂಡ್ಲು.
ಅವಳಿಗೆ ಎಷ್ಟು ಭಯ ಆಗ್ತಿತ್ತು ಅಂದರೆ ಅವಳ ಕೈ ಕಾಲುಗಳು ನಡುಗೋಕೆ ಶುರುವಾಗಿತ್ತು. ಅವಳ ಕೈ ಅವಳು ಕೂತಿದ್ದ ಚೇರ್ಗೆ ತಾಗಿ ಅದರಿಂದ ಶಬ್ದ ಬರೋಷ್ಟು ಅವಳಿಗೆ ಕೈ ಕಾಲು ನಡ್ಕ ಶುರುವಾಗಿತ್ತು. ಅವಳ ಮುಖದಲ್ಲೆಲ್ಲ ಬೆವರು ನೀರಂತೆ ಹರಿತಾ ಇತ್ತು. ಭಯದಿಂದ ಹಲ್ಲು ಕಡಿತಾ ಇದ್ಲು. ಅವಳಿಗೆ ಒಬ್ಬಳೇ ಇರೋಕೆ ಅಲ್ಲಿ ತುಂಬಾ ಭಯ ಆಗ್ತಾಯಿತ್ತು. ಇಂಥ ಸಮಯದಲ್ಲಿ ನನ್ನ ಜೊತೆಗೆ ಯಾರೂ ಕೂಡ ಇಲ್ಲ ಅಂತ ಅವಳ ಮನಸ್ಸಿಗೆ ತುಂಬ ನೋವಾಗ್ತಾ ಇತ್ತು. ಇದನ್ನೆಲ್ಲ ದೂರದಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದ ಸಿದ್ಧಾರ್ಥ್ಗೆ ಅವಳ ಪರಿಸ್ಥಿತಿ ನೋಡಿ ಇವನಿಗೂ ಕೂಡ ಒಂದು ಕ್ಷಣ ಗಾಬರಿ ಆಯಿತು. ಜೊತೆಗೆ ಅವಳ ಪರಿಸ್ಥಿತಿನ ಕಂಡು ಅಯ್ಯೋ ಅನ್ನಿಸ್ತು. ತಕ್ಷಣವೇ ಹಿಂದೆ ಮುಂದೆ ಏನು ಯೋಚನೆ ಮಾಡದೆ ಸಿದ್ಧಾರ್ಥ್ ಸೀದಾ ಬಂದು ಅವಳ ಪಕ್ಕ ಕೂತ್ಕೊಂಡು ಅವಳ ಕೈನ ಹಿಡ್ಕೊಂಡ. ತಲೆ ಬಗ್ಸಿ ಭಯ ಪಡ್ಕೊಂಡು ಕೂತ್ಕೊಂಡಿದ್ದ ಅವಳು ಯಾರೋ ತನ್ನ ಕೈ ಹಿಡ್ಕೊಂಡಿದ್ದು ಗೊತ್ತಾಗಿ ತಕ್ಷಣನೇ ತಿರುಗಿ ನೋಡಿದ್ಲು. ಸಿದ್ಧಾರ್ಥ್ ಮುಖ ಕಂಡು ಅಪೇಕ್ಷಾಗೆ ಅವಳ ಭಯ ಗಾಬರಿ ಎರಡೂ ಮತ್ತಷ್ಟು ಜಾಸ್ತಿ ಆಯಿತು. ತಕ್ಷಣವೇ ಅವಳ ಮನಸ್ಸಲ್ಲಿ ಏನೇನೋ ಆಲೋಚನೆಗಳು ಓಡ್ತಾ ಇತ್ತು. ಇವರು ಇಲ್ಲೇನು ಮಾಡ್ತಿದ್ದಾರೆ, ನನ್ನ ಕೈ ಯಾಕೆ ಹಿಡ್ಕೊಂಡಿದ್ದಾರೆ, ನನಗೇನು ಮಾಡೋಕೆ ಬಂದಿದ್ದಾರೆ ಅಂತ ಏನೇನೋ ಯೋಚನೆಗಳು ಅವಳ ತಲೆಯಲ್ಲಿ. ಅವಳ ತಲೆಯಲ್ಲಿ ಏನೇನು ಓಡ್ತಾ ಇದೆ ಅಂತ ತಿಳ್ಕೊಂಡ ಸಿದ್ಧಾರ್ಥ್, ಏನು ಭಯ ಪಡಬೇಡ, ನಾನು ನಿನಗೆ ಏನು ಮಾಡೋದಿಲ್ಲ, ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಕೋ, ನಾನು ನಿನಗೆ ನಿಜವಾಗ್ಲೂ ಏನು ಮಾಡೋದಿಲ್ಲ ಅಂತ ಮತ್ತೊಮ್ಮೆ ಹೇಳ್ದ. ಆದರೆ ಅವಳು ಅವನ ಕೈಯಿಂದ ಅವಳ ಕೈಗಳನ್ನ ಪಟ್ ಅಂತ ಹಿಂದೆ ಎಳ್ಕೊಂಡ್ಲು. ಮತ್ತಷ್ಟು ಅವಳ ಕೈ ನಡ್ಕ ಜಾಸ್ತಿ ಆಯಿತು. ಮತ್ತೊಮ್ಮೆ ಅವಳ ಕೈನ ತನ್ನ ಕೈ ಮೇಲೆ ಇಟ್ಕೊಂಡ ಸಿದ್ಧಾರ್ಥ್ ಗಟ್ಟಿಯಾಗಿ ಅದುಮಿ ಹಿಡ್ಕೊಂಡ. ಅವಳಿಗೆ ಬಿಡಿಸ್ಕೊಳ್ಳೋಕೆ ಆಗದೆ ಇರೋ ಹಾಗೆ ಹಿಡ್ಕೊಂಡ. ಅವಳು ಬಿಡಿಸ್ಕೊಳ್ಳೋ ಪ್ರಯತ್ನ ಮಾಡಿದ್ರೂ ಕೂಡ ಅದು ಅವಳಿಂದ ಸಾಧ್ಯ ಆಗಲಿಲ್ಲ. ಸಿದ್ಧಾರ್ಥ್ ಅವಳ ಮುಖನ ನೋಡಿ, ನೋಡು, ನಾನು ನಿನಗೆ ಏನು ಮಾಡೋದಿಲ್ಲ, ಹೆದರ್ಕೋಬೇಡ, ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಕೋ, ಏನೂ ಆಗೋದಿಲ್ಲ ಅಂತ ಭರವಸೆಯ ಮಾತುಗಳನ್ನಾಡ್ದ. ಅವಳು ಕೂಡ ಅವನ ಮುಖನ ನೋಡಿ ಏನು ಮಾತಾಡೋಕ್ಕೆ ಆಗದೆ ಭಯದಿಂದನೇ ಸುಮ್ಮನೆ ಕೂತ್ಕೊಂಡ್ಲು. ಸಿದ್ಧಾರ್ಥ್ ಅವಳ ಕೈಗಳನ್ನ ತನ್ನ ಕೈ ಮೇಲೆ ಇಟ್ಕೊಂಡು ಬಿಗಿಯಾಗಿ ಹಿಡ್ದಿದ್ದ. ಅವನ ಬಿಗಿಯಾದ ಹಿಡಿತಕ್ಕೆ ಅವಳ ಮೈ ನಡುಕ ಕೈ ನಡುಕ ಎರಡೂ ನಿಂತಿತ್ತು. ಇದನ್ನು ಗಮನಿಸಿದ ಸಿದ್ಧಾರ್ಥ್ ಅವಳ ಮುಖನ ನೋಡಿಕೊಂಡು ಹಾಗೆ ಕುತ್ಕೊಂಡ. ಅವಳು ಕೂಡ ಅವನ ಕಣ್ಣುಗಳನ್ನು ನೋಡಿದ್ಲು. ಅವಳ ತಲೆಯಲ್ಲಿ ಮತ್ತದೇ ಯೋಚನೆಗಳು. ಆದರೂ ಕೂಡ ಅವಳ ಬಾಯಿಂದ ಯಾವುದೇ ಒಂದು ಮಾತು ಕೂಡ ಹೊರಗಡೆ ಬರಲಿಲ್ಲ. ಅಪೇಕ್ಷಾ ಕೈ ಸಿದ್ಧಾರ್ಥ್ ಕೈ ಮೇಲೆ ಇದ್ದರೂ ಅವಳು ಮಾತ್ರ ತಲೆ ತಗ್ಗಿಸ್ಕೊಂಡೇ ಕೂತ್ಕೊಂಡಿದ್ಲು. ಇದನ್ನು ನೋಡಿದ ಸಿದ್ಧಾರ್ಥ್ಗೆ ನಗು ಬಂತು.
ಅವಳನ್ನು ಹಾಗೆ ನೋಡ್ತಾ ಇದ್ದವನಿಗೆ ಅವಳನ್ನು ಮುದ್ದು ಮಾಡಬೇಕು ಅನ್ನಿಸ್ತು. ನೀನು ಒಂದು ಸಲ ನನ್ನ ಪ್ರೀತಿನ ನನ್ನನ್ನು ಒಪ್ಕೋ ಸಾಕು, ನಿನ್ನನ್ನು ನನ್ನ ಕಣ್ರೆಪ್ಪೆ ಹಾಗೆ ಕಾಪಾಡ್ಕೋತೀನಿ ಅಂತ ಮನಸ್ಸಲ್ಲೇ ಅಂದ್ಕೊಂಡ. ಹಾಗೇ ಇಬ್ಬರು ಕೂತ್ಕೊಂಡಿದ್ರು. ಒಂದು ಇಪ್ಪತ್ತು ನಿಮಿಷ ಆದಮೇಲೆ ಆಪ್ರೇಷನ್ ಥಿಯೇಟರಿಂದ ಹೊರಗಡೆ ಬಂದ ಡಾಕ್ಟರ್ ಕಂಡು ಇಬ್ಬರು ಕೂಡ ಎದ್ದು ನಿಂತ್ಕೊಂಡ್ರು. ಅವ್ರ ಬಳಿಗೆ ಬಂದ ಡಾಕ್ಟರ್, ಆಪ್ರೇಷನ್ ಎಲ್ಲ ಮುಗ್ದಿದೆ, ಏನೂ ತೊಂದರೆ ಇಲ್ಲ, ಆದರೆ ಅವ್ರಿಗೆ ಮೂಳೆ ಮುರಿದಿರೋದ್ರಿಂದ ಸದ್ಯಕ್ಕೆ ಓಡಾಡೋಕ್ಕೆ ಆಗೋದಿಲ್ಲ, ಕಡಿಮೆ ಅಂದರೂ ನಾಲ್ಕೈದು ತಿಂಗಳಾದರೂ ಬೆಡ್ ರೆಸ್ಟ್ ಮಾಡಲೇಬೇಕು, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ವಾರ್ಡ್ಗೆ ಶಿಫ್ಟ್ ಮಾಡ್ತಾರೆ, ನೀವು ಹೋಗಿ ನೋಡ್ಬೋದು ಅಂತ ಹೇಳಿ ಅಲ್ಲಿಂದ ಹೊರಟು ಹೋದರು. ಅಪೇಕ್ಷಾ ನಿಂತಲ್ಲೇ ಕೈ ಮುಗ್ದು ಕಣ್ಣು ಮುಚ್ಚಿ ಏನೋ ಮನಸ್ಸಲ್ಲೇ ಬೇಡ್ಕೊಂಡ್ಲು. ಅವಳು ಹಾಗೆ ಮಾಡ್ತಾ ಇರೋದನ್ನು ನೋಡಿದ ಸಿದ್ಧಾರ್ಥ್ಗೆ ನಗು ಬಂತು. ನಿಮ್ಮ ತಂದೆಗೆ ಏನೂ ಆಗೋದಿಲ್ಲ, ಭಯ ಪಡಬೇಡ ಅಂತ ಅವಳ ಕಿವಿ ಹತ್ರ ಬಾಗಿ ಹೇಳ್ದ. ಅವನು ಅವಳ ಕಿವಿ ಹತ್ರ ಮಾತಾಡಿದ್ಕಂಡು ಅವನ ಬಿಸಿ ಉಸಿರಿನ ಸ್ಪರ್ಶಕ್ಕೆ ಅವಳ ಮೈಯಲ್ಲೆಲ್ಲ ರೋಮಾಂಚನವಾಗಿತ್ತು. ತಕ್ಷಣವೇ ಕಣ್ಣು ತೆರೆದು ಅವನಿಂದ ಸ್ವಲ್ಪ ದೂರ ನಿಂತ್ಕೊಂಡ್ಲು. ಅವಳನ್ನೇ ನೋಡ್ತಾ ಇದ್ದ ಸಿದ್ಧಾರ್ಥ್, ಇವಳಜ್ಜಿ ಎಷ್ಟು ಕೊಬ್ಬು ನೋಡು ಇವಳಿಗೆ, ನಾನು ಇವಳನ್ನ ನೋಡಬೇಕು ಅಂತ ಇಷ್ಟು ರಾತ್ರಿಲಿ ಇವಳಿಗೋಸ್ಕರ ಇಲ್ಲಿಗೆ ಬಂದರೆ ನಾನೇನೋ ಇವಳನ್ನ ರೇಪ್ ಮಾಡೋಕೆ ಬಂದಿದ್ದೀನಿ ಅನ್ನೋ ಹಾಗೆ ದೂರ ಹೋಗ್ತಾಳೆ ಅಂತ ಮನಸ್ಸಲ್ಲೇ ಬೈಕೊಂಡ. ಮೊದಲೇ ಇವಳಿಗೆ ನನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಲ್ಲ, ಅದನ್ನು ಇನ್ನೂ ಹಾಳು ಮಾಡ್ಕೊಳ್ಳೋದು ಬೇಡ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಸುಮ್ಮನೆ ನಿಂತ್ಕೊಂಡ. ಅಷ್ಟರಲ್ಲಿ ರಮಣ ಅವ್ರನ್ನ ಆಪ್ರೇಷನ್ ಥಿಯೇಟರಿಂದ ಹೊರಗಡೆ ಕರ್ಕೊಂಡು ಬಂದರು. ಆದರೆ ಅವ್ರಿಗೆ ಅನಸ್ತೇಷಿಯಾ ಕೊಟ್ಟಿದ್ರಿಂದ ಪ್ರಜ್ಞೆ ಇರಲಿಲ್ಲ. ಅವ್ರ ತಂದೆನ ನೋಡ್ತಾ ಇದ್ದಾಗೆ ಅಪೇಕ್ಷಾ ಕಣ್ಣಲ್ಲಿ ನೀರು ತುಂಬಿತ್ತು. ಇದನ್ನೆಲ್ಲ ನೋಡ್ತಾ ಇದ್ದ ಸಿದ್ಧಾರ್ಥ್ ಮತ್ತೆ ಅವಳ ಹತ್ರ ಹೋಗಿ, ಏನೂ ಆಗಿಲ್ಲ, ಹೆದರ್ಕೋಬೇಡ, ಅನಸ್ತೇಷಿಯಾ ಕೊಟ್ಟಿರೋದಕ್ಕೆ ಇನ್ನೂ ಪ್ರಜ್ಞೆ ಬಂದಿಲ್ಲ ಅಷ್ಟೆ ಅಂತ ಹೇಳ್ದ. ಅಷ್ಟರಲ್ಲಿ ನರ್ಸ್ ಕೂಡ ಗಾಬರಿ ಆಗೋಂಥದ್ದು ಏನೂ ಇಲ್ಲ ಮೇಡಮ್, ಅವರು ಹೇಳಿದಾಗೆ ಅನಸ್ತೇಷಿಯಾ ಕೊಟ್ಟಿರೋದಕ್ಕೆ ಇವರು ಇನ್ನೂ ಮಲಗಿದ್ದಾರೆ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಎಚ್ಚರ ಆಗುತ್ತೆ, ಹೆದರ್ಕೋಬೇಡಿ ಅಂತ ಹೇಳಿ ಅವ್ರನ್ನ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು. ಸಿದ್ಧಾರ್ಥ್ ಅಮೌಂಟ್ ಎಲ್ಲ ಕಟ್ಟಿದ್ರಿಂದ ಈ ಸಲ ಅಪೇಕ್ಷಾ ತಂದೆನ ಸ್ಪೆಷಲ್ ವಾರ್ಡ್ಗೆ ಶಿಫ್ಟ್ ಮಾಡಿದರು. ಸಿದ್ಧಾರ್ಥ್ ಕೂಡ ಅಪೇಕ್ಷಾ ಜೊತೆನೇ ಹೋದ. ಅಪೇಕ್ಷಾ ಅವಳ ತಂದೆ ಮುಖನ ನೋಡಿಕೊಂಡು ಕೂತ್ಕೊಂಡ್ರೆ ಸಿದ್ಧಾರ್ಥ್ ಮಾತ್ರ ಅವಳ ಪಕ್ಕದಲ್ಲಿ ಇನ್ನೊಂದು ಚೇರ್ ಎಳ್ಕೊಂಡು ಅಪೇಕ್ಷಾ ಮುಖನ ನೋಡಿಕೊಂಡು ಕೂತ್ಕೊಂಡ.
ಮಾತು ಕತೆ ಏನೂ ಇಲ್ಲ. ಸ್ವಲ್ಪ ಹೊತ್ತಲ್ಲಿ ರಮಣ ಅವ್ರಿಗೆ ಪ್ರಜ್ಞೆ ಬಂತು. ಅವರು ನಿಧಾನವಾಗಿ ಕಣ್ತೆರೆದು ನೋಡಿದ್ರು. ಅಪೇಕ್ಷಾ ಅವ್ರ ತಂದೆ ಮುಖಾನೇ ನೋಡಿಕೊಂಡು ಕೂತಿದ್ಲು. ಅದನ್ನು ನೋಡಿದ ಅವ್ರ ತಂದೆ, ಯಾಕೆ ಪುಟ್ಟ ಅಳ್ತಿದ್ಯಾ, ನನಗೆ ಏನೂ ಆಗಿಲ್ಲ ಕಣೋ ಅಂತ ಮಗಳಿಗೆ ಸಮಾಧಾನ ಮಾಡಿದರು. ತಕ್ಷಣವೇ ಅವರ ದೃಷ್ಟಿ ಅಪೇಕ್ಷಾ ಪಕ್ಕದಲ್ಲಿ ಕೂತಿದ್ದ ಹುಡುಗನ ಮೇಲೆ ಹೋಯ್ತು. ಯಾರಮ್ಮ ಇವರು ಅಂತ ಅಪೇಕ್ಷಾನ ಕೇಳಿದ್ರು. ಅಪೇಕ್ಷಾ ಮಾತ್ರ ತುಟಿ ಬಿಚ್ಚಿ ಏನೂ ಮಾತೇ ಆಡಲಿಲ್ಲ. ಅವಳನ್ನೇ ನೋಡ್ತಾ ಇದ್ದ ಸಿದ್ಧಾರ್ಥ್, ಅಂಕಲ್, ನಾನು ಅಪೇಕ್ಷಾ ಕಾಲೇಜಲ್ಲೇ ಹೋ ಓದ್ತಾ ಇರೋದು, ನನ್ನ ಹೆಸರು ಸಿದ್ಧಾರ್ಥ್ ಅಂತ. ನಾನು ಇಲ್ಲೇ ನನ್ನ ಫ್ರೆಂಡ್ಗೆ ಏನೋ ಹುಷಾರಿಲ್ಲ ಅಂತ ನೋಡೋಕೆ ಬಂದಿದ್ದೆ. ಅಕಸ್ಮಾತಾಗಿ ಅಪೇಕ್ಷಾನ ನೋಡಿದೆ. ಅವಳು ತುಂಬಾ ಗಾಬರಿಯಿಂದ ಅಳ್ತಾ ಇರೋದನ್ನು ಕಂಡು ನಿಮಗೆ ಹೀಗಾಗಿರೋದು ಗೊತ್ತಾಯಿತು. ಒಬ್ಬಳೇ ಇದ್ಲು ಅಲ್ವಾ, ಅದಕ್ಕೆ ನಾನು ಕೂಡ ಜೊತೆಲೇ ಇದ್ದೆ ಅಷ್ಟೆ ಅಂತ ಹೇಳ್ದ. ಅದನ್ನು ಕೇಳ್ದ ರಮಣ ಅವ್ರಿಗೆ, ಅವರು ಬೇರೆಯವರ ಕಷ್ಟಕ್ಕೆ ಸ್ಪಂದಿಸೋ ನಿನ್ನಂಥವರು ಈಗಿನ ಕಾಲದಲ್ಲೂ ಇದ್ದಾರಲ್ಲಪ್ಪ ಅಂತ ಅವನ ಮುಖನ ನೋಡಿ, ಈಗ ನನಗೆ ಪರವಾಗಿಲ್ಲ, ನಿನಗೆ ಲೇಟ್ ಆಗುತ್ತೆ, ನಿನ್ನ ಮನೆಗೆ ಹೋಗಪ್ಪ ಅಂತ ಹೇಳಿದರು. ಅದಕ್ಕೆ ಸಿದ್ಧಾರ್ಥ್, ಸರಿ ಅಂಕಲ್, ನನ್ನ ಫ್ರೆಂಡ್ನ ಕೂಡ ಇಲ್ಲೇ ಅಡ್ಮಿಟ್ ಮಾಡಿರೋದು, ಅವನನ್ನು ನೋಡೋಕ್ಕೆ ನಾಳೆ ಕೂಡ ಬರಬೇಕು, ಹಾಗೆ ನಿಮ್ಮನ್ನು ಕೂಡ ನೋಡ್ಕೊಂಡು ಹೋಗ್ತೀನಿ ಅಂತ ಅಲ್ಲಿಂದ ಮೇಲೆದ್ದ. ಅವನ ಮಾತಿಗೆ ನಕ್ಕ ರಮಣ ಅವರು, ಸರಿ ಕಣಪ್ಪ ಆಯಿತು, ಹುಷಾರಾಗಿ ಹೋಗಪ್ಪ ಅಂತ ಹೇಳಿದರು. ಅವನು ಅಪೇಕ್ಷಾ ಕಡೆಗೆ ತಿರುಗಿ, ಸರಿ ಅಪೇಕ್ಷಾ, ನಾನಿನ್ನು ಬರ್ತೀನಿ ಅಂತ ಹೇಳಿ ಹೊರಟ. ಅವನ ಮುಖನ ತಲೆ ಎತ್ತಿ ನೋಡದ ಅಪೇಕ್ಷಾ ಏನೊಂದು ಮಾತಾಡದೆ ಮತ್ತೆ ತಲೆ ತಗ್ಸಿ ನಿಂತು ಕೂತ್ಕೊಂಡ್ಲು. ಸಿದ್ಧಾರ್ಥ್ಗೆ ಅವಳ ಮೇಲೆ ಹೊಸಿ ಮನಸ್ಸು ಶುರುವಾಯಿತು. ಅಲ್ಲ, ನಾನು ಇವಳನ್ನ ನೋಡಬೇಕು ಅಂತ ಅಲ್ಲಿಂದ ಇಲ್ಲಿ ತನಕ ಈ ರಾತ್ರಿಲಿ ಕಷ್ಟಪಟ್ಕೊಂಡು ಬಂದರೆ ಇವಳು ನೋಡಿದ್ರೆ ನಾನು ಯಾರೋ ಗೊತ್ತೇ ಇಲ್ಲ ಅನ್ನೋ ಹಾಗೆ ಟ್ರೀಟ್ ಮಾಡ್ತಾಳೆ, ಎಷ್ಟು ಕೊಬ್ಬಿರಬೇಕು ಇವಳಿಗೆ ಅಂದ್ಕೊಂಡು ನಿಧಾನವಾಗಿ ಡೋರ್ ಕಡೆ ಹೊರಟ. ಮತ್ತೆ ಅಪೇಕ್ಷಾ ನಾನು ನೋಡ್ತಾ ಇದ್ದಾಳ ಇಲ್ವಾ ಅಂತ ಹಿಂದೆ ತಿರುಗಿ ನೋಡ್ದ. ಅಪೇಕ್ಷಾ ಇವನನ್ನೇ ನೋಡ್ತಾ ಕೂತಿದ್ಲು. ಅವನು ಹಿಂದೆ ತಿರುಗಿ ನೋಡಿದ ತಕ್ಷಣ ತಲೆ ತಗ್ಸಿ ಕೂತ್ಕೊಂಡ್ಲು. ಅವಳು ಹಾಗೆ ಮಾಡಿದ್ದನ್ನು ಕಂಡು ಸಿದ್ಧಾರ್ಥ್ಗೆ ನಗು ಬಂತು. ಸರಿ ಅಂತ ಸಿದ್ಧಾರ್ಥ್ ಆಸ್ಪತ್ರೆಯಿಂದ ಹೊರಗಡೆ ಬಂದವನೇ ತನ್ನ ಕಾರ್ ಹತ್ರ ಹೋದ. ಕಾರ್ ಸ್ಟಾರ್ಟ್ ಮಾಡಿಕೊಂಡು ಸೀದಾ ಮನೆಗೆ ಬಂದ. ಅವನು ಮನೆಗೆ ಬರೋ ಅಷ್ಟರಲ್ಲಿ ಮಧ್ಯರಾತ್ರಿ ಎರಡು ಗಂಟೆ ಆಗಿತ್ತು. ಅವನ ಕಾರಿನ ಶಬ್ದದಿಂದ ಸಿದ್ಧಾರ್ಥ್ ಬಂದಿರೋದು ಗೊತ್ತಾಗಿ ಅವರ ಅಜ್ಜಿ ಸೀತಾಲಕ್ಷ್ಮಿ ಅವರು ಬಂದರು.
ನಿಧಾನವಾಗಿ ಒಳಗಡೆ ಬಂದ ಸಿದ್ಧಾರ್ಥ್ ಮೊದಲು ಅಡುಗೆ ಮನೆಗೆ ಹೋಗಿ ಒಂದು ಗ್ಲಾಸ್ ನೀರು ಕುಡ್ದ. ಅಷ್ಟರಲ್ಲಿ ಅವ್ರ ಅಜ್ಜಿ ಕೂಡ ಅಲ್ಲಿಗೆ ಬಂದರು. ಏನು ಸಿದ್ದು, ಇಷ್ಟೊಂದು ಲೇಟಾಗಿ ಬಂದಿದ್ಯಾ, ಎಲ್ಲೋಗಿದ್ದಪ್ಪ ಅಂತ ಕೇಳಿದ್ರು. ಅದಕ್ಕೆ ಸಿದ್ಧಾರ್ಥ್ ಅಪೇಕ್ಷಾ ಅಪ್ಪಂಗೆ ಆಕ್ಸಿಡೆಂಟ್ ಆಗಿದ್ದು, ಆಪ್ರೇಷನ್ ಆಗಿದ್ದು ಎಲ್ಲ ವಿಷಯನೂ ಹೇಳ್ದ. ಹೌದಾ ಪಾಪ ಅಂತ ಅಂದ್ಕೊಂಡ್ರು ಅವರಜ್ಜಿ. ಆದರೆ ಪ್ರತಿದಿನ ಕುಡ್ಕೊಂಡು ಬರ್ತಾ ಇದ್ದ ಮೊಮ್ಮಗ ಇವತ್ತು ಕುಡಿದೆ ಹಾಗೆ ಬಂದಿರೋದು ಸೀತಾಲಕ್ಷ್ಮಿಯವ್ರ ಗಮನಕ್ಕೆ ಬಂತು. ಅವನನ್ನು ಅದ್ರ ಬಗ್ಗೆ ಇನ್ನೇನು ಕೇಳಬೇಕು ಅನ್ನೋ ಅಷ್ಟರಲ್ಲಿ ಸಿದ್ಧಾರ್ಥ್, ಸೀತು ನನಗೆ ತುಂಬಾ ಹಸ್ವಾಗ್ತಿದೆ, ತಿನ್ನೋಕ್ಕೆ ಏನಾದರೂ ಹಾಕೊಂಡು ಬಾ ಅಂತ ಹೇಳ್ದ. ಅವರಜ್ಜಿ, ಅಯ್ಯೋ ಸಾರಿ ಕಂದ, ಮರ್ತೇ ಬಿಟ್ಟೆ ಕಣೋ ಅಂತ ಊಟನ ಬಿಸಿ ಮಾಡಿ ತಟ್ಟೆಗೆ ಹಾಕ್ಕೊಂಡು ಬಂದು ಡೈನಿಂಗ್ ಟೇಬಲ್ ಮೇಲೆ ಇಟ್ಟರು. ಸಿದ್ಧಾರ್ಥ್ ಬೆಳಗ್ಗೆಯಿಂದ ಸರಿಯಾಗಿ ಊಟ ಮಾಡದೇ ಇದ್ದಿದ್ರಿಂದ ಅವನಿಗೆ ತುಂಬಾ ಹಸ್ವಾಗಿತ್ತು. ಅವನು ಊಟ ಮಾಡೋವರೆಗೂ ಸುಮ್ಮನೆ ಇದ್ದ ಅವರ ಅಜ್ಜಿ ಆಮೇಲೆ ಸಿದ್ಧಾರ್ಥನ ಕೇಳಿದ್ರು, ನಾನು ಎಷ್ಟೇ ಬೇಡ ಅಂದರೂ ದಿನ ಕುಡ್ಕೊಂಡು ಬರ್ತಾಯಿದ್ದೆ, ಇವತ್ತೇನೋ ಕುಡಿದೆ ಕುಡ್ದಿರೋ ಹಾಗೆ ಕಾಣಿಸ್ತಾ ಇಲ್ವಲ್ಲ ಅಂತ ಕೇಳಿದ್ರು. ಅದಕ್ಕೆ ಸಿದ್ಧಾರ್ಥ್, ನಾನು ಇನ್ಮೇಲೆ ಕುಡಿಯೋಲ್ಲ ಸೀತು, ಬಿಟ್ಬಿಟ್ಟೆ ಅಂತ ಹೇಳ್ದ. ಮೊಮ್ಮಗನ ಮಾತು ಕೇಳಿ ಅಜ್ಜಿಗೆ ಒಂದು ಕ್ಷಣ ಆಶ್ಚರ್ಯ ಆಯಿತು. ಏನಪ್ಪ ಇದು, ನಾನು ಕೇಳ್ತಾ ಇರೋದು ಕನ್ಸಲ್ಲ ತಾನೇ ಅಂತ ಮತ್ತೊಂದು ಸಲ ಕೇಳಿದ್ರು. ಇಲ್ಲ ಸೀತು, ಕನ್ಸಲ್ಲ, ನಿಜಾನೇ ಹೇಳ್ತಾ ಇದ್ದೀನಿ, ನಾನು ಇನ್ಮೇಲೆ ಎಣ್ಣೆ ಕುಡಿಯಲ್ಲ, ಸಿಗ್ರೇಟ್ ಕೂಡ ಸೇದಲ್ಲ ಅಂತ ಹೇಳ್ದ. ಅದಕ್ಕೆ ಅವರ ಅಜ್ಜಿ, ಇದೇನಪ್ಪ ಆಶ್ಚರ್ಯ, ಇವತ್ತೇನಾದರೂ ಏಪ್ರಿಲ್ ಫಸ್ಟಾ ಅಂತ ಕ್ಯಾಲೆಂಡರ್ ಕಡೆಗೆ ನೋಡಿದ್ರು. ಅದಕ್ಕೆ ಸಿದ್ಧಾರ್ಥ್, ನನಗೆ ಯಾಕೋ ಕುಡಿಬೇಕು ಅನ್ನಿಸ್ಲಿಲ್ಲ, ಹಾಗೆ ಸಿಗರೇಟ್ ಕೂಡ ಸೇದಬೇಕು ಅಂತ ಅನ್ನಿಸ್ಲಿಲ್ಲ ಅಂತ ಹೇಳ್ದ. ಈ ಬದಲಾವಣೆ ಅದೇನು ಸಡನ್ನಾಗಿ ಅಂತ ಅಜ್ಜಿ ಕೇಳಿದ್ರು. ಎಲ್ಲ ನನ್ನ ಹೆಂಡತಿ ಪ್ರಭಾವ ಸೀತು ಅಂತ ಹೇಳ್ದ ಸಿದ್ಧಾರ್ಥ್. ಅದಕ್ಕೆ ಸೀತಾಲಕ್ಷ್ಮಿಯವರು, ಏನೋ ಮದುವೆ ಕೂಡ ಆಗಿಲ್ಲ, ಈಗಲೇ ಹೀಗೆ, ಮದುವೆ ಆದಮೇಲೆ ಹೆಂಗೋ, ನಿನ್ನನ್ನು ಕಿರು ಬೆರಳಲ್ಲೇ ಕುಣಿಸ್ತಾಳೆ ಅನಿಸುತ್ತೆ ಬಿಡು ಅಂತ ನಕ್ಕರು. ಅದಕ್ಕೆ ಸಿದ್ಧಾರ್ಥ್, ನಿಂಗೆ ಬೇಜಾರಾಗೋದಾದರೆ ಹೇಳು ಸೀತು, ಫುಲ್ ಬಾಟಲ್ ಇಲ್ಲೇ ರೂಮಲ್ಲಿದೆ, ಹೋಗಿ ಕುಡ್ಕೊಂಡು ಬಂದ್ಬಿಡ್ತೀನಿ ಅಂತ ಮೇಲೆ ಏಳೋಕ್ಕೆ ಹೊರಟ ಸಿದ್ಧಾರ್ಥನನ್ನು ತಡೆದ ಅವರ ಅಜ್ಜಿ, ಸಾಕು ಕುತ್ಕೊಳ್ಳೋ, ಅತ್ತಿಯಾಗಿ ಆಡಬೇಡ, ಹೇಗೋ ಆ ಹುಡುಗಿ ದಯೆಯಿಂದ ನೀನು ಕುಡಿಯೋದು ಬಿಟ್ಟಿಯಲ್ಲ, ನನಗೆ ಅಷ್ಟೇ ಸಾಕು.
ಅವಳು ಇನ್ನೂ ಈ ಮನೆಗೆ ಕಾಲಿಟ್ಟಿಲ್ಲ, ಆಗಲೇ ನಿನ್ನಲ್ಲಿ ಇಷ್ಟೊಂದು ಬದಲಾವಣೆ ಆಗಿದೆ. ಇನ್ನು ಅವಳು ಈ ಮನೆಗೆ ಬಂದ ಮೇಲೆ ಈ ಮನೆ ಸ್ವರ್ಗದಂತಾಗುತ್ತೆ ಅನ್ನೋ ನಂಬಿಕೆ ನನಗಿದೆ ಕಣೋ ಅಂತ ಸಿದ್ಧಾರ್ಥ್ ತಲೆನ ನೇವರ್ಸಿದ್ರು. ಸರಿ ಸೀತು, ನನಗೆ ನಿದ್ರೆ ಬರ್ತಿದೆ ಅಂತ ಕೈ ತೊಳ್ಕೊಂಡ ಸಿದ್ಧಾರ್ಥ್, ಸೀತಾಲಕ್ಷ್ಮಿ ನೀನು ಊಟ ಮಾಡಿದ್ಯಾ? ನನಗೆ ಕೇಳೋದೇ ಮರ್ತೋಯ್ತು, ತುಂಬ ಹಸ್ವಾಗಿದ್ರಿಂದ ಕೇಳಲಿಲ್ಲ, ಸಾರಿ ಅಂತ ಹೇಳ್ದ. ಪರವಾಗಿಲ್ಲ ಬಿಡು ಕಂದ, ನಾನು ಆಗಲೇ ಊಟ ಮಾಡಿ ಟ್ಯಾಬ್ಲೆಟ್ ಕೂಡ ತಗೊಂಡು ಮಲಗಿದ್ದೆ. ನಿನ್ನ ಕಾರಿನ ಸೌಂಡ್ ಆಗಿದ್ರಿಂದ ಎದ್ದು ಬಂದೆ ಅಷ್ಟೆ. ಸರಿ ಹೋಗಿ ಮಲ್ಕೋ, ನಾನು ಮಲಗ್ತೀನಿ ಅಂತ ಸೀತಾಲಕ್ಷ್ಮಿಯವರು ಅವ್ರ ರೂಮಿಗೆ ಹೋದರು. ಸಿದ್ಧಾರ್ಥ್ ಅವನ ರೂಮಿಗೆ ಹೋದ. ತುಂಬ ಸುಸ್ತಾಗಿದ್ದಿದ್ರಿಂದ ಸಿದ್ಧಾರ್ಥ್ಗೆ ಮಲ್ಕೊಂಡ ತಕ್ಷಣ ನಿದ್ರೆ ಬಂತು. ರಾತ್ರಿ ತುಂಬ ಲೇಟಾಗಿ ಮಲಗಿದ್ರಿಂದ ಸಿದ್ಧಾರ್ಥ್ಗೆ ಎಷ್ಟೊತ್ತಾದರೂ ಎಚ್ಚರನೇ ಆಗಲಿಲ್ಲ. ಅವನಿಗೆ ಎಚ್ಚರ ಆದಾಗ ಬೆಳಗ್ಗೆ ಹನ್ನೆರಡು ಗಂಟೆ ಆಗಿತ್ತು. ಅವತ್ತು ಅವನು ಕಾಲೇಜ್ಗೆ ಕೂಡ ಹೋಗಲಿಲ್ಲ. ಎದ್ದು ಅವ್ರ ಅಮ್ಮನ ಫೋಟೋ ನೋಡಿ ಸ್ನಾನ ಮಾಡಿ ಫ್ರೆಶ್ ಆಗಿ ಕೆಳಗಡೆ ಇಳಿದು ಬಂದ. ಮನೆ ಕೆಲಸ ಮಾಡೋ ಶಾಂತಮ್ಮ ಅವನಿಗೆ ತಿಂಡಿ ಹಾಕ್ಕೊಟ್ರು. ತಿಂಡಿ ತಿಂತ ಕೂತ್ಕೊಂಡಿದ್ದ ಸಿದ್ಧಾರ್ಥ್. ಅಷ್ಟರಲ್ಲಿ ಟ್ರಿಪ್ ಮುಗಿಸ್ಕೊಂಡು ಮೇನಕ ಅವರು ಮನೆಗೆ ಬಂದರು. ಹಾಯ್ ಕಂದ, ಹೇಗಿದೆಯಾ ಅಂತ ಕೇಳಿದ್ರು. ನಾನು ಆರಾಮಾಗಿದ್ದೀನಿ ಅಮ್ಮ, ಟ್ರಿಪ್ಪೆಲ್ಲ ಹೇಗಿತ್ತು ಅಂತ ಕೇಳ್ದ. ಓ ಸೂಪರಾಗಿತ್ತು ಕಣೋ, ನನಗೆ ಜರ್ನಿ ಮಾಡಿ ತುಂಬ ಟಯರ್ಡ್ ಆಗಿದೆ, ನಾನು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ಬಾಯ್ ಕಂದ, ಲವ್ you ಅಂತ ತಮ್ಮ ರೂಮಿಗೆ ಹೋದರು ಮೇನಕಾ ಅವರು. ಸಿದ್ಧಾರ್ಥ್ ತಿಂಡಿ ತಿಂದು ಆದಮೇಲೆ ಹಾಗೆ ಟಿ ವಿ ನೋಡಿಕೊಂಡು ಕೂತಿದ್ದ. ಯಾವುದೋ ಒಂದು ಇಂಟ್ರೆಸ್ಟಿಂಗ್ ಮ್ಯಾಚ್ ಬರ್ತಾ ಇತ್ತು, ಹಾಗೆ ನೋಡಿಕೊಂಡು ಕೂತ್ಕೊಂಡ. ಮ್ಯಾಚ್ ಮುಗಿಯೋ ಅಷ್ಟರಲ್ಲಿ ಸಂಜೆ ಆಗಿತ್ತು. ಸಿದ್ಧಾರ್ಥ್ಗೆ ತುಂಬ ಬೋರ್ ಆಗ್ತಾಯಿತ್ತು. ಅಪೇಕ್ಷಾನ ನೋಡಬೇಕು ಅನ್ನಿಸ್ತಾ ಇತ್ತು. ಈಗಲೇ ಹೋಗಿ ನೋಡ್ಕೊಂಡು ಬರೋಣ ಅಂತ ಎದ್ದು ನಿಂತ್ಕೊಂಡ. ಆದರೆ ರಾತ್ರಿ ತಾನೇ ನೋಡ್ಕೊಂಡು ಬಂದಿದ್ದೀನಿ, ಈಗ ಮತ್ತೆ ಹೋದರೆ ಏನು ಅನ್ಕೋತಾರೋ ಅಂತ ಹಾಗೆ ಸುಮ್ಮನೆ ಕೂತ್ಕೊಂಡ. ಹಾಗೋ ಹೀಗೋ ಟೈಮ್ ಪಾಸ್ ಮಾಡಿ ರಾತ್ರಿ ಎಂಟು ಗಂಟೆಗೆ ಹಾಸ್ಪಿಟಲ್ ಕಡೆಗೆ ಕಾರು ತಿರುಗಿಸ್ದ. ಸೀದಾ ಅಪೇಕ್ಷಾ ಅವ್ರ ತಂದೆ ಇದ್ದ ವಾರ್ಡ್ಗೆ ಹೋದ. ಆದರೆ ಅಲ್ಲಿ ಅಪೇಕ್ಷೆ ಮಾತ್ರ ಇರಲಿಲ್ಲ.